ರಾಜ ಹರಿಶ್ಚಂದ್ರನ ಸತ್ಯನಿಷ್ಠೆ ಕಥೆಯನ್ನು ಕೇಳೋಣ. ಕತೆ ಕೇಳೋದಕ್ಕಿಂತ ಮುಂಚೆ ಧರ್ಮೋ ರಕ್ಷತಿ ರಕ್ಷಿತಃ ವಾಟ್ಸಪ್ ಚಾನಲನ್ನು ಫಾಲೋಅಪ್ ಮಾಡಿ ಹಾಗೂ JnaanaGaanaSiri ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ರಾಜ ಹರಿಶ್ಚಂದ್ರನ ಸತ್ಯನಿಷ್ಠೆ. ಸ್ವರ್ಗಲೋಕದಲ್ಲಿ ದೇವೇಂದ್ರನು ಒಂದು ದಿನ ಸಭೆಯಲ್ಲಿ ಕುಳಿತಿದ್ದನು. ಸಭೆಗೆ ನಾರದ ಮಹರ್ಷಿಗಳು ಬಂದರು. ಸಭೆಯವರೆಲ್ಲರೂ ಎದ್ದು ವಂದಿಸಿದರು. ದೇವೇಂದ್ರನು ಸಿಂಹಾಸನದಿಂದ ಇಳಿದು ಮಹರ್ಷಿಗಳನ್ನು ಕರೆತಂದು ಯೋಗ್ಯ ರೀತಿಯಲ್ಲಿ ಸತ್ಕರಿಸಿದನು. ನಾರದರು ಬೇರೆ ಬೇರೆ ಲೋಕಗಳ ವಿಶೇಷ ವಿಷಯವನ್ನು ತಿಳಿಸಿದರು. ಭೂಲೋಕದ ವಿಷಯವನ್ನು ತಿಳಿಸುತ್ತಾ ದೇವೇಂದ್ರ, ಕೋಸಲ ದೇಶದಲ್ಲಿ ಸೂರ್ಯವಂಶದ ರಾಜನಾದ ಹರಿಶ್ಚಂದ್ರ ಎಂಬುವನು ಆಳುತ್ತಿದ್ದಾನೆ. ಅವನು ಸತ್ಯವಂತರಲ್ಲಿ ಮೊದಲನೆಯವನು. ಅವನಂತೆ ಸತ್ಯವನ್ನು ಪಾಲಿಸತಕ್ಕ ಧೀರರನ್ನು ನಾನು ನೋಡಿಲ್ಲ ಎಂದು ಹೇಳಿ ಹೊರಟರು. ದೇವೇಂದ್ರನು ನಾರದ ಮಹರ್ಷಿಗಳೇ ಹೊಗಳುತ್ತಿದ್ದಾರೆ, ಹಾಗಾದರೆ ಸತ್ಯ ಹರಿಶ್ಚಂದ್ರನನ್ನು ಪರೀಕ್ಷಿಸೇ ಬಿಡುತ್ತೇನೆ ಎಂದು ನಿಶ್ಚಯಿಸಿದ. ಸಭೆಯಲ್ಲಿದ್ದ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಈ ಕೆಲಸವನ್ನು ಮಾಡಬೇಕೆಂದು ಹೇಳಿದ. ವಿಶ್ವಾಮಿತ್ರರು ಒಪ್ಪಿದರು. ಅಂದಿನ ಸಭೆ ಮುಗಿಯಿತು. ಹರಿಶ್ಚಂದ್ರನು ಪ್ರಜೆಗಳನ್ನು ಪ್ರೀತಿಯಿಂದ ಪಾಲಿಸುತ್ತಿದ್ದ. ಎಲ್ಲ ಸುಖ ಸಂಪತ್ತುಗಳು ಅವನ ರಾಜ್ಯದಲ್ಲಿದ್ದವು. ದೇಶ ಶಾಂತಿಮಯವಾಗಿತ್ತು. ವಿಶ್ವಾಮಿತ್ರ ಮಹರ್ಷಿಗಳು ಹರಿಶ್ಚಂದ್ರನನ್ನು ಪರೀಕ್ಷಿಸಲು ಭೂಲೋಕಕ್ಕೆ ಬಂದರು. ತಮ್ಮ ತಪಸ್ಸಿನ ಶಕ್ತಿಯಿಂದ ಕೋಸಲ ದೇಶದ ಅರಣ್ಯದಲ್ಲಿ ಅಸಂಖ್ಯ ಕ್ರೂರ ಪ್ರಾಣಿಗಳನ್ನು ಸೃಷ್ಟಿಸಿದರು. ಕ್ರೂರ ಪ್ರಾಣಿಗಳು ಪ್ರಜೆಗಳನ್ನು ಪೀಡಿಸತೊಡಗಿದವು. ದುಷ್ಟ ಪ್ರಾಣಿಗಳ ಪೀಡೆ ತಡೆಯಲಾಗದೆ ಪ್ರಜೆಗಳು ರಾಜನಲ್ಲಿ ಮೊರೆಯಿಟ್ಟರು. ರಾಜ ಹರಿಶ್ಚಂದ್ರ ಅವುಗಳ ಬಾಧೆಯನ್ನು ಹೋಗಲಾಡಿಸುತ್ತೇನೆ ಎಂದು ಸಮಾಧಾನ ಮಾಡಿ ಕಳುಹಿಸಿದರು. ಸ್ವಲ್ಪ ಸಮಯದಲ್ಲಿ ಹರಿಶ್ಚಂದ್ರನ ಅರಮನೆಗೆ ವಿಶ್ವಾಮಿತ್ರ ಮಹರ್ಷಿಗಳು ಬಂದರು. ವಿಷಯ ತಿಳಿದ ರಾಜ ಸ್ವತಃ ತಾನೇ ಹೋಗಿ ಅದರ ಆದರದಿಂದ ಅವರನ್ನು ಕರೆತಂದು ಸಿಂಹಾಸನದ ಮೇಲೆ ಕೂರಿಸಿ ಸತ್ಕರಿಸಿದ. ಕುಶಲ ಪ್ರಶ್ನೆಗಳು ಆದವು. ರಾಜನು ಮಹರ್ಷಿಗಳು ಬಂದ ಕಾರಣವನ್ನು ಕೇಳಲು ವಿಶ್ವಾಮಿತ್ರರು, ರಾಜನೇ, ನಾನೊಂದು ಯಜ್ಞವನ್ನು ಮಾಡಬೇಕೆಂದು ಆಲೋಚಿಸಿದ್ದೇನೆ. ಆ ಯಜ್ಞಕ್ಕೆ ಹತ್ತು ಕೋಟಿ ಚಿನ್ನದ ನಾಣ್ಯಗಳು ಬೇಕು. ನಿನ್ನಿಂದ ಅದನ್ನು ಪಡೆಯಲು ಬಂದಿದ್ದೇನೆ ಎಂದರು. ರಾಜನು ಕೂಡಲೇ ಸಂತೋಷದಿಂದ ತನ್ನ ಮಂತ್ರಿಗೆ ಹತ್ತು ಕೋಟಿ ಚಿನ್ನದ ನಾಣ್ಯಗಳನ್ನು ಮಹರ್ಷಿಗಳ ಆಶ್ರಮಕ್ಕೆ ಸಾಗಿಸಲು ಹೇಳಿದ. ಆಗ ವಿಶ್ವಾಮಿತ್ರರು, ಬೇಕಾದಾಗ ತರಿಸಿಕೊಳ್ಳುವೆನು, ಅಲ್ಲಿಯವರೆಗೆ ನಿನ್ನಲ್ಲೇ ಇರಲಿ ಎಂದು ಹೇಳಿ ಆಶೀರ್ವದಿಸಿ ಹೊರಟರು.
ರಥವು ಕಾಡಿನ ಮಧ್ಯಭಾಗಕ್ಕೆ ಬಂದಿತು. ಬೇಡರ ಯಜಮಾನನು ತನ್ನ ಸೈನ್ಯದೊಂದಿಗೆ ಅಲ್ಲಿಗೆ ಬಂದನು. ರಾಜನು ಅಲ್ಲಿ ನಿರ್ಮಿಸಿದ ಎಲೆಗಳ ಮನೆಯಲ್ಲಿ ಹೆಂಡತಿ ಮಗನೊಂದಿಗೆ ಇಳಿದನು. ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ಬೇಡರೊಂದಿಗೆ ಬೇಟೆಯಾಡಲು ಹೊರಟನು. ರಾಜನು ಕ್ರೂರ ಪ್ರಾಣಿಗಳನ್ನು ಕೊಲ್ಲುತ್ತಾ ಕಾಡಿನಲ್ಲಿ ಬಹುದೂರ ಹೋದ. ಹರಿಶ್ಚಂದ್ರ ಪರಿವಾರದೊಂದಿಗೆ ಬೇಟೆಗೆ ಬಂದ ಸಂಗತಿ ವಿಶ್ವಾಮಿತ್ರರಿಗೆ ತಿಳಿಯಿತು. ಅವರು ತಮ್ಮ ತಪಸ್ಸಿನ ಶಕ್ತಿಯಿಂದ ಒಂದು ಭಯಂಕರವಾದ ಮುಳ್ಳಹಂದಿಯನ್ನು ಸೃಷ್ಟಿಸಿದರು. ಅದು ರಾಜನ ಎದುರಿಗೆ ಓಡುತ್ತಾ ಬಂದಿತು. ಅದನ್ನು ಕೊಲ್ಲಲು ರಾಜ ಬೆನ್ನಟ್ಟಿಸಿಕೊಂಡು ಹೊರಟ. ಆ ಹಂದಿ ತಪ್ಪಿಸಿಕೊಳ್ಳುತ್ತಾ ಬಹುದೂರ ಹೋಯಿತು. ಮಧ್ಯಾಹ್ನದ ಸಮಯ. ರಾಜನು ಹಂದಿಯ ಹಿಂದೆ ಅಲೆದಲೆದು ಕೊನೆಗೆ ವಿಶ್ವಾಮಿತ್ರರ ಆಶ್ರಮವನ್ನು ಪ್ರವೇಶಿಸಿದ. ತುಂಬ ಆಯಾಸವಾಗಿತ್ತು. ಅಲ್ಲಿಯೇ ವಿಶ್ರಾಂತಿ ಪಡೆಯುತ್ತೇನೆ ಎಂದು ಆಲೋಚಿಸಿದ. ರಾಜನು ಬಹಳ ಹೊತ್ತಾದರೂ ಬರದೇ ಇರಲು ಚಂದ್ರಮತಿ ರಥದಲ್ಲಿ ಕುಳಿತು ಮಂತ್ರಿಯೊಡನೆ ರಾಜನನ್ನು ಹುಡುಕುತ್ತಾ ಅಲ್ಲಿಗೆ ಬಂದು ತಲುಪಿದಳು. ಇಬ್ಬರೂ ಅಲ್ಲಿಯೇ ವಿಶ್ರಮಿಸಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ಇಬ್ಬರು ಯುವತಿಯರು ರಾಜನ ಬಳಿಗೆ ಬಂದು, ಮಹಾರಾಜ, ನಾವು ಚಂಡಾಲ ಸ್ತ್ರೀಯರು, ಸಂಗೀತ ನಾಟ್ಯ ಕಲಿತಿದ್ದೇವೆ, ನಮ್ಮ ವಿದ್ಯೆಯನ್ನು ನೋಡಿ ಅನುಗ್ರಹಿಸಬೇಕು ಎಂದು ಕೇಳಿಕೊಂಡರು. ಹರಿಶ್ಚಂದ್ರ ಒಪ್ಪಿಗೆಯನ್ನು ಕೊಟ್ಟ. ನಾಟ್ಯ ನಡೆಯಿತು. ನಾಟ್ಯಗಾತಿಯರ ಅಭಿನಯಗಳಿಂದ, ಇಂಪಾದ ಸಂಗೀತದಿಂದ ರಾಜನಿಗೆ ಸಂತೋಷವಾಯಿತು. ಬಹುಮಾನವನ್ನು ಕೇಳಿಕೊಳ್ಳಿ ಎಂದ. ತಮ್ಮ ಬಿಳಿಯ ಕೊಡೆ ಬೇಕು ಎಂದರು. ಬಿಳಿಯ ಕೊಡೆ ರಾಜನ ಮುಖ್ಯ ಗುರುತು. ಅದು ಅವನ ಗೌರವದ ಸಂಕೇತ. ಆದ್ದರಿಂದ ರಾಜ, ಸಾಧ್ಯವಿಲ್ಲ, ಚಿನ್ನ ವಸ್ತ್ರ ಕೇಳಿಕೊಳ್ಳಿ ಎಂದ. ಹಾಗಾದರೆ ನಮ್ಮನ್ನು ಮದುವೆಯಾಗು ಎಂದರು. ರಾಜರು ಅನೇಕ ಮಂದಿಯರನ್ನು ಮದುವೆಯಾಗಬಹುದಿತ್ತು. ಹರಿಶ್ಚಂದ್ರ ಒಬ್ಬಳು ಹೆಂಡತಿಯನ್ನು ಮಾತ್ರ ಹೊಂದಿರುತ್ತೇನೆ ಎಂಬ ವ್ರತ ಪಾಲಿಸುತ್ತಿದ್ದ. ಚಾಂಡಾಲ ಯುವತಿಯರ ಬಯಕೆ ಕೇಳಿ ಕೋಪ ಬಂತು. ಸೇವಕರಿಂದ ಏಟುಗಳನ್ನು ಹೊಡೆಸಿ ಅಲ್ಲಿಂದ ದೂಡಿಸಿದ. ಅವರು ಅಳುತ್ತಾ ವಿಶ್ವಾಮಿತ್ರರ ಆಶ್ರಮದ ಕಡೆಗೆ ನಡೆದರು. ಕೆಲವು ನಿಮಿಷಗಳು ಕಳೆದಿದ್ದವು. ಕೋಪದಿಂದ ಕಣ್ಣುಗಳು ಕೆಂಪಾದ ವಿಶ್ವಾಮಿತ್ರರು ಬಂದರು. ರಾಜನನ್ನು ಸಮೀಪಿಸಿ, ಹರಿಶ್ಚಂದ್ರ ಬೇಟೆಯ ನೆಪದಿಂದ ಸುಂದರವಾದ ಈ ನನ್ನ ವನವನ್ನೆಲ್ಲ ಹಾಳುಮಾಡಿದ್ದಿ. ಈ ನನ್ನ ಇಬ್ಬರು ಹೆಣ್ಣು ಮಕ್ಕಳ ನಾಟ್ಯವನ್ನು ನೋಡಿ ಪೆಟ್ಟು ಹೊಡೆಸಿ ಕಳಿಸಿದ್ದಿ. ಇದು ಯಾವ ನ್ಯಾಯ ಎಂದು ದೂರಿದರು. ರಾಜ ಎಲ್ಲವನ್ನೂ ವಿವರವಾಗಿ ತಿಳಿಸಿ ವಿಶ್ವಾಮಿತ್ರರನ್ನು ಸಮಾಧಾನಪಡಿಸಲು ನೋಡಿದ. ವಿಶ್ವಾಮಿತ್ರರು ಇವರಿಬ್ಬರನ್ನು ವರಿಸಿ ಮದುವೆಯಾಗು, ನಿನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸುವೆನು ಎಂದು ಒತ್ತಾಯಿಸಿದರು. ರಾಜ ಒಪ್ಪದೆ, ಪೂಜ್ಯರೇ, ನನ್ನ ರಾಜ್ಯವನ್ನಾಗಲಿ ಹೆಂಡತಿ ಮಕ್ಕಳನ್ನಾಗಲಿ ಈ ದೇಹವನ್ನಾಗಲಿ ಬಿಡುತ್ತೇನೆ, ಆದರೆ ಈ ಕೆಟ್ಟ ಕೆಲಸವನ್ನು ನಾನು ಮಾಡಲಾರೆ ಎಂದ.
ಮಹರ್ಷಿಗಳು ಆಗಲಿ, ನಿನ್ನ ರಾಜ್ಯ ಸಂಪತ್ತನ್ನೆಲ್ಲ ಕೊಡು ಎಂದರು. ಹರಿಶ್ಚಂದ್ರ ತಡಮಾಡದೆ ಅಲ್ಲಿಯೇ ತನ್ನ ರಾಜ್ಯವನ್ನು ಎಲ್ಲ ಸಂಪತ್ತಿನೊಡನೆ ನೀರಿನ ಧಾರೆ ಎರೆದು ದಾನವಾಗಿ ಕೊಟ್ಟ. ಪೂಜ್ಯರೇ, ಪಟ್ಟಣಕ್ಕೆ ಬನ್ನಿ, ರಾಜ್ಯವನ್ನು ಒಪ್ಪಿಸುತ್ತೇನೆ ಎಂದು ರಾಜ ತನ್ನ ಹೆಂಡತಿ ಮಗನೊಡನೆ ನಡೆದೇ ನಡೆದೇ ಪಟ್ಟಣ ತಲುಪಿದ. ವಿಷಯ ತಿಳಿದ ಮಂತ್ರಿಗಳು, ಪ್ರಜೆಗಳು ಇಂತಹ ರಾಜ ಇನ್ನು ತಮಗೆ ಇಲ್ಲವಲ್ಲ ಎಂದು ದುಃಖಿಸಿದರು. ರಾಜ ಅವರನ್ನೆಲ್ಲ ಸಮಾಧಾನ ಮಾಡಿದ. ವಿಶ್ವಾಮಿತ್ರ ಮಹರ್ಷಿಗಳೇ, ಇನ್ನು ಮುಂದೆ ನಿಮ್ಮ ರಾಜ್ಯ ವಿಧೇಯರಾಗಿರಿ ಎಂದು ತಿಳಿಸಿದ. ಹರಿಶ್ಚಂದ್ರ, ಚಂದ್ರಮತಿ, ರೋಹಿತಾಶ್ವ ಮೂವರು ತಮ್ಮ ಮೈಮೇಲಿದ್ದ ಆಭರಣ ದಿವ್ಯ ವಸ್ತ್ರಗಳನ್ನು ಬಿಚ್ಚಿಟ್ಟರು. ಸಾಮಾನ್ಯವಾದ ಬಿಳಿಯ ಬಟ್ಟೆಯನ್ನು ಉಟ್ಟುಕೊಂಡು ಸಿದ್ಧರಾದರು. ಅಷ್ಟರಲ್ಲೇ ವಿಶ್ವಾಮಿತ್ರ ಮಹರ್ಷಿಗಳು ಅರಮನೆಗೆ ಬಂದರು. ಹರಿಶ್ಚಂದ್ರ ಅವರನ್ನು ಸಿಂಹಾಸನದಲ್ಲಿ ಕೂರಿಸಿ ಹೊರಡಲು ಸಿದ್ಧನಾದ. ಆಗ ವಿಶ್ವಾಮಿತ್ರರು, ಹಿಂದೆ ನಾನು ನಿನ್ನಿಂದ ಯಜ್ಞಕ್ಕಾಗಿ ಹತ್ತು ಕೋಟಿ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಇಲ್ಲಿಯೇ ಇರಿಸಿದ್ದೆ, ಅದನ್ನು ಈಗ ಕೊಡು ಎಂದರು. ಹರಿಶ್ಚಂದ್ರನು, ಸ್ವಾಮಿ, ಅದನ್ನು ಭಂಡಾರದಲ್ಲಿ ಪ್ರತ್ಯೇಕವಾಗಿ ಭದ್ರಪಡಿಸಿದ್ದೇನೆ, ಸ್ವೀಕರಿಸಬೇಕು ಎಂದ. ವಿಶ್ವಾಮಿತ್ರರು, ನೀನು ರಾಜ್ಯವನ್ನು ಎಲ್ಲ ಸಂಪತ್ತಿನೊಡನೆ ದಾನ ಕೊಟ್ಟಿರುವಿ, ಪ್ರತ್ಯೇಕವಾಗಿ ಇಟ್ಟದ್ದು ಅದರಲ್ಲಿ ಸೇರಿದೆ ಎಂದರು. ಹರಿಶ್ಚಂದ್ರನು, ಮಹರ್ಷಿಗಳೇ, ಆ ಹಣವನ್ನು ಕೊಡುತ್ತೇನೆ, ಹದಿನೈದು ದಿನಗಳ ಅವಧಿ ಕೊಡಿ ಎಂದು ಪ್ರಾರ್ಥಿಸಿದ. ಹಾಗೇ ಆಗಲಿ ಎಂದರು. ತಮ್ಮ ಶಿಷ್ಯ ನಕ್ಷತ್ರಿಕನನ್ನು ಹರಿಶ್ಚಂದ್ರನ ಜೊತೆಗೆ ಸುವರ್ಣ ನಾಣ್ಯಗಳನ್ನು ಸಂಗ್ರಹಿಸಿಕೊಂಡು ಬರಲು ಕಳುಹಿಸಿದರು. ರಾಜ ಹೆಂಡತಿ ಮಗನೊಂದಿಗೆ ಮಹರ್ಷಿಗಳಿಗೆ ನಮಸ್ಕರಿಸಿ ಹೊರಟ. ಪ್ರಜೆಗಳೆಲ್ಲ ಅಳುತ್ತಾ ಅವನನ್ನೇ ಹಿಂಬಾಲಿಸಿದರು. ಅವರನ್ನೆಲ್ಲ ರಾಜ ಸಮಾಧಾನ ಮಾಡಿ ಹಿಂದಕ್ಕೆ ಕಳುಹಿಸಿದ. ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ನಡೆಯುತ್ತಾ ಹರಿಶ್ಚಂದ್ರ ಹೊರಟ. ಬಾಲಕ ಲೋಹಿತಾಶ್ವ, ಮಡದಿ ಚಂದ್ರಮತಿಯು ಬಿಸಿಲಲ್ಲಿ ನಡೆಯುತ್ತಿದ್ದಾರೆ. ಮಧ್ಯೆ ಮಧ್ಯೆ ನಕ್ಷತ್ರಿಕ ಅವರನ್ನು ಪೀಡಿಸುತ್ತಿದ್ದಾನೆ, ಕಷ್ಟಗಳನ್ನು ಕೊಡುತ್ತಿದ್ದಾನೆ. ಆದರೂ ಒಂದಾದರೂ ಸುಳ್ಳಿನ ಮಾತು ಹರಿಶ್ಚಂದ್ರನಿಂದಾಗಲಿ ಅವನ ಹೆಂಡತಿ ಮಗನಿಂದಾಗಲಿ ಬರಲಿಲ್ಲ. ಅಲ್ಲಲ್ಲಿ ವಿಶ್ರಮಿಸಿ ಬಹಳ ಕಷ್ಟದಿಂದ ಅವರೆಲ್ಲ ಕಾಶಿ ಪಟ್ಟಣಕ್ಕೆ ಬಂದು ಸೇರಿದರು. ಹದಿನಾಲ್ಕು ದಿನಗಳು ಕಳೆದು ಹೋಗಿವೆ. ಒಂದೇ ಒಂದು ದಿನ ಮಾತ್ರ ಉಳಿದಿದೆ. ನಕ್ಷತ್ರಿಕ ಪೀಡಿಸುತ್ತಿದ್ದಾನೆ. ಹರಿಶ್ಚಂದ್ರನಿಗೆ ಹತ್ತು ಕೋಟಿ ನಾಣ್ಯ ಹೇಗೆ ಸಂಪಾದಿಸುವುದೆಂದು ದಿಕ್ಕೇ ತೋಚದಾಗಿದೆ. ಹೆಂಡತಿ ಮಗನನ್ನು ಮಾರಿ ಸಾಲವನ್ನು ತೀರಿಸುವುದೆಂದು ಹರಿಶ್ಚಂದ್ರ ಆಲೋಚಿಸಿದ. ತನ್ನ ಪತಿ ಮಾತಿಗೆ ತಪ್ಪದಂಥ ಮಾರ್ಗ ಹೊಳೆಯ ಹೊಳೆಯಿತಲ್ಲ ಎಂಬ ಸಂತೋಷ ಚಂದ್ರಮತಿಗೆ.
ಕೂಡಲೇ ಒತ್ತಾಯ ಮಾಡಿದಳು. ಎಲ್ಲರೂ ಅಂಗಡಿ ಬೀದಿಯ ಕಡೆಗೆ ನಡೆದರು. ಹರಿಶ್ಚಂದ್ರನು ಎತ್ತರವಾದ ಸ್ಥಳದಲ್ಲಿ ನಿಂತು, ಕಾಶಿಪಟ್ಟಣದ ನಾಗರಿಕರೇ, ವಿಶ್ವಾಮಿತ್ರ ಮುನೀಶ್ವರರಿಗೆ ನಾನು ಕೊಡಬೇಕಾದ ಸಾಲವನ್ನು ತೀರಿಸುವುದಕ್ಕಾಗಿ ಈ ನನ್ನ ಧರ್ಮಪತ್ನಿಯನ್ನು ಮಗನನ್ನು ಮಾರುತ್ತೇನೆ. ಐಶ್ವರ್ಯವಂತರು ಇವಳನ್ನು ದಾಸಿಯನ್ನಾಗಿ ಕೊಳ್ಳಬಹುದು ಎಂದು ಕೂಗಿ ಹೇಳಿದನು. ಕಾಲಕೌಶಿಕ ಎಂಬ ಬ್ರಾಹ್ಮಣನು ಹರಿಶ್ಚಂದ್ರನು ಹೇಳಿದಂತೆ ಹತ್ತು ಕೋಟಿ ಸುವರ್ಣ ನಾಣ್ಯಗಳನ್ನು ಒಪ್ಪಿಸಿ ಚಂದ್ರಮತಿಯನ್ನು ಕೊಂಡುಕೊಂಡನು. ಚಂದ್ರಮತಿ ರೋಹಿತಾಶ್ವರು ಹರಿಶ್ಚಂದ್ರನಿಗೆ ನಮಸ್ಕರಿಸಿ ಕಣ್ಣೀರು ಸುರಿಸುತ್ತಾ ಬ್ರಾಹ್ಮಣನ ಹಿಂದೆ ಹೊರಟರು. ಹರಿಶ್ಚಂದ್ರ ಆ ನಾಣ್ಯಗಳನ್ನೆಲ್ಲ ನಕ್ಷತ್ರಿಕನಿಗೆ ಒಪ್ಪಿಸಿ, ಮುನಿಕುಮಾರ, ಈ ನಾಣ್ಯಗಳನ್ನು ವಿಶ್ವಾಮಿತ್ರರಲ್ಲಿಗೆ ತಲುಪಿಸು. ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸು. ನಮ್ಮೊಂದಿಗೆ ಅಲೆದು ತುಂಬ ಬಳಲಿದೆ, ಕ್ಷಮಿಸು ಎಂದು ಹೇಳಿದ. ಆಗ ನಕ್ಷತ್ರಿಕನು, ನಿನ್ನೊಂದಿಗೆ ನಿದ್ರೆ ಆಹಾರ ಇಲ್ಲದೆ ತಿರುಗಿದ ಶ್ರಮಕ್ಕೆ ಈ ಹಣವು ನನಗಾಯಿತು. ನಮ್ಮ ಗುರುಗಳ ಹಣವನ್ನು ಬೇಗನೆ ಒಟ್ಟು ಮಾಡಿಕೊಡು ಎಂದನು. ಹರಿಶ್ಚಂದ್ರ ತನ್ನ ದೇಹವನ್ನೇ ಮಾರಿ ಹಣವನ್ನು ಕೊಡುವುದೆಂದು ನಿಶ್ಚಯಿಸಿದ. ಹತ್ತು ಕೋಟಿ ಸುವರ್ಣ ನಾಣ್ಯಗಳನ್ನು ಕೊಟ್ಟು ನನ್ನನ್ನು ಯಾರು ಬೇಕಾದರೂ ಕೊಳ್ಳಬಹುದು ಎಂದು ಸಾರುತ್ತಾ ಚಂಡಾಲರಿರುವ ಬೀದಿಗೆ ಬಂದ. ವೀರಬಾಹು ಎಂಬ ಚಂಡಾಲನು ಬಂದು ಹತ್ತು ಕೋಟಿ ನಾಣ್ಯಗಳನ್ನು ಕೊಟ್ಟು ಹರಿಶ್ಚಂದ್ರನನ್ನು ಕೊಂಡುಕೊಂಡ. ಹರಿಶ್ಚಂದ್ರ ನಾಣ್ಯಗಳನ್ನು ನಕ್ಷತ್ರಿಕನಿಗೆ ಒಪ್ಪಿಸಿದ. ಸಹಿಸಲಾಗದ ಕಷ್ಟಗಳು ಬಂದರೂ ಸತ್ಯಮಾರ್ಗವನ್ನು ಬಿಡದಿದ್ದ ಹರಿಶ್ಚಂದ್ರನನ್ನು ಕಂಡು ನಕ್ಷತ್ರಿಕನಿಗೆ ಆಶ್ಚರ್ಯವಾಯಿತು. ಹರಿಶ್ಚಂದ್ರ, ನೀನೇ ಧನ್ಯ. ಗುರುವಿನ ಮಾತಿನಂತೆ ನಿನಗೆ ಕೊಟ್ಟ ಕಷ್ಟಗಳಿಗಾಗಿ ನನ್ನನ್ನು ಕ್ಷಮಿಸು. ನಿನಗೆ ಶುಭವಾಗಲಿ ಎಂದು ಹೇಳಿ ವಿಶ್ವಾಮಿತ್ರರಲ್ಲಿಗೆ ಹೊರಟ. ವೀರಬಾಹು ಹರಿಶ್ಚಂದ್ರನನ್ನು ತನ್ನ ಬಳಿಗೆ ಕರೆದು, ಇಂದಿನಿಂದ ನೀನು ನನ್ನ ದಾಸ, ಅಂದರೆ ವೀರದಾಸ. ವೀರದಾಸನೇ, ಈ ಕಾಶಿ ಪಟ್ಟಣದ ಸ್ಮಶಾನವು ನನಗೆ ಸೇರಿದೆ. ನೀನು ಅಲ್ಲಿ ಕಾವಲಿರು. ಅಲ್ಲಿಗೆ ತರುವ ಹೆಣಗಳ ಮೇಲೆ ತೆರಿಗೆಯನ್ನು ತೆಗೆದುಕೊಂಡು ಸುಡುವುದಕ್ಕೆ ಅಪ್ಪಣೆ ಕೊಡಬೇಕು. ಬಹಳ ಜಾಗ್ರತೆಯಿಂದ ಕಾದಿರು ಎಂದು ಆಜ್ಞಾಪಿಸಿ ಕಳುಹಿಸಿದ. ಕಾಲಕೌಶಿಕನ ಮನೆಯಲ್ಲಿ ಚಂದ್ರಮತಿ ರೋಹಿತಾಶ್ವರು ಬಿಡುವಿಲ್ಲದೆ ಕೆಲಸ ಮಾಡುತ್ತಿದ್ದಾರೆ. ಬ್ರಾಹ್ಮಣನ ಹೆಂಡತಿಯ ಕೋಪದ ಮಾತುಗಳನ್ನು ಸಹಿಸಿಕೊಂಡು ಇದ್ದಾರೆ. ಹೊಟ್ಟೆ ತುಂಬುವಷ್ಟು ಅನ್ನವಿಲ್ಲ. ರಾತ್ರಿ ಸಾಕಷ್ಟು ನಿದ್ರೆ ಇಲ್ಲ. ಮೈ ಮುಚ್ಚುವಷ್ಟು ಬಟ್ಟೆ ಇಲ್ಲ. ಬಾಲಕನಾದ ರೋಹಿತಾಶ್ವನಿಗೋ ಎಲ್ಲಿ ನಿಂತರೂ ಭಯ, ಕುಳಿತರೂ ಭಯ. ಎಲ್ಲರೂ ಗದರಿಸುವವರೇ. ಆದರೂ ಚಂದ್ರಮತಿ ತೃಪ್ತಳಾಗಿಯೇ ಇದ್ದಾಳೆ. ಕೆಲವು ದಿನಗಳು ಕಳೆದವು. ಒಂದು ದಿನ ರೋಹಿತಾಶ್ವ ಜೊತೆಯ ಬಾಲಕರೊಂದಿಗೆ ಹೂವು, ದರ್ಬೆ, ಸಮಿತುಗಳನ್ನು ತರಲು ಕಾಡಿಗೆ ಹೊರಟ. ಹೂವುಗಳನ್ನು ಕೊಯ್ದು ಬುಟ್ಟಿಯಲ್ಲಿ ತುಂಬಿಕೊಂಡ. ಎತ್ತರದಲ್ಲಿದ್ದ ದರ್ಬೆಗಳನ್ನು ಕೊಯ್ಯಲು ಒಂದು ಹುತ್ತದ ಮೇಲೆ ಕಾಲಿಟ್ಟ. ಆ ಹುತ್ತದ ಒಳಗಿನಿಂದ ಒಂದು ನಾಗರಹಾವು ಹೊರಬಂದು ಅವನ ಕಾಲನ್ನು ಕಚ್ಚಿತು. ರೋಹಿತಾಶ್ವ ಮೂರ್ಛಿತನಾಗಿ ನೆಲದ ಮೇಲೆ ಬಿದ್ದುಬಿಟ್ಟ.
ಚಂದ್ರಮತಿಗೆ ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡು ದುಃಖ ತಡೆಯಲಾಗಲಿಲ್ಲ. ಹೋಗಿ ಯಜಮಾನಿಯ ಅಪ್ಪಣೆ ಬೇಡಿದಳು. ಆಕೆ ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿ ಆಮೇಲೆ ಹೋಗು ಎಂದಳು. ಚಂದ್ರಮತಿ ಎಲ್ಲ ಕೆಲಸಗಳನ್ನು ಮಾಡಿ ರಾತ್ರಿ ಒಬ್ಬಳೇ ಬಾಲಕರು ತಿಳಿಸಿದ ಜಾಗಕ್ಕೆ ಹೊರಟಳು. ಮರದ ಕೆಳಗೆ ಲೋಹಿತಾಶ್ವ ಸತ್ತು ಬಿದ್ದಿದ್ದಾನೆ. ಮಧ್ಯರಾತ್ರಿ ಚಂದ್ರಮತಿ ಬಾಲಕನ ಶವದ ಮೇಲೆ ಬಿದ್ದು ಅತ್ತಳು. ಕೊನೆಗೆ ತಾನೇ ಸಮಾಧಾನ ಮಾಡಿಕೊಂಡು ಹೆಣವನ್ನು ಸುಡಬೇಕೆಂದು ಹೊತ್ತುಕೊಂಡು ಸ್ಮಶಾನಕ್ಕೆ ಹೊರಟಳು. ಸ್ಮಶಾನದಲ್ಲಿ ಬೇರೆ ಹೆಣಗಳನ್ನು ಸುಟ್ಟು ಉಳಿದಿದ್ದ ಕಟ್ಟಿಗೆಯನ್ನು ಒಂದು ಕಡೆ ಸೇರಿದಳು. ಅದರ ಮೇಲೆ ಮಗನ ಶವವನ್ನು ಇಟ್ಟಳು. ದುಃಖ ತಡೆಯಲಾಗಲಿಲ್ಲ, ಗಟ್ಟಿಯಾಗಿ ಅತ್ತಳು. ಅಷ್ಟರಲ್ಲಿ ದೂರದಲ್ಲಿದ್ದ ವೀರದಾಸನು ಹರಿಶ್ಚಂದ್ರ ಅಲ್ಲಿಗೆ ಬಂದ. ಎಲೈ ಹೆಂಗಸೇ, ಹೆಣದ ತೆರಿಗೆಯನ್ನು ಕೊಡದೆ ಇಲ್ಲಿ ಸುಡಕೂಡದು, ಅದನ್ನು ಕೊಡು ಎಂದು ಕೈಚಾಚಿದ. ಚಂದ್ರಮತಿಯು ಆತನನ್ನು ನೋಡಿದಳು. ಸ್ವರದಿಂದ ಪತಿಯ ಪರಿಚಯ ಸಿಕ್ಕಿತು. ಸ್ವಾಮಿ, ನಿಮ್ಮ ಮಗ ಲೋಹಿತಾಶ್ವನೇ ಸತ್ತು ಬಿದ್ದಿದ್ದಾನೆ, ತೆರಿಗೆ ಕೊಡಲು ನನ್ನ ಬಳಿ ಏನೂ ಇಲ್ಲ ಎಂದಳು. ಹರಿಶ್ಚಂದ್ರ ಹೆಂಡತಿಯನ್ನು ಗುರುತಿಸಿದ. ಬಹಳ ದುಃಖಪಟ್ಟ. ಚಂದ್ರಮತಿ, ನಾನು ಚಂಡಾಲ ವೀರಬಾಹುವಿನ ಸೇವಕ. ಅವನ ಮಾತನ್ನು ಮೀರಿ ನಡೆಯಲಾರೆ. ನೀನು ಹೋಗಿ ಆ ಬ್ರಾಹ್ಮಣನನ್ನೇ ಬೇಡಿ ಶವದ ತೆರಿಗೆ ತಂದು ಕೊಡು, ನಂತರ ಈ ಬಾಲಕನನ್ನು ಸುಡು ಎಂದು ಹೇಳಿದ. ಚಂದ್ರಮತಿ ತೆರಿಗೆ ಹಣ ತರಲು ಬ್ರಾಹ್ಮಣನ ಮನೆಗೆ ಹೊರಟಳು. ಮಾರ್ಗದಲ್ಲಿ ಒಬ್ಬ ಬಾಲಕ ಸತ್ತು ಬಿದ್ದಿದ್ದ. ತನ್ನ ಮಗನಂತೆಯೇ ಕಾಣುತ್ತಿದ್ದ. ಅವರ ಬಳಿಗೆ ಬಂದು ಕುಳಿತಳು. ಅಷ್ಟರಲ್ಲಿ ರಾಜಭಟರು ಬಂದು ಅವಳನ್ನು ಶವದ ಮೇಲಿದ್ದ ಒಡವೆಗಳನ್ನು ತೆಗೆದುಕೊಂಡು ಹೋಗಿ ಕಾಶಿರಾಜನಿಗೆ ಒಪ್ಪಿಸಿದರು. ಮಹಾರಾಜ, ಇವಳೇ ರಾಜಕುಮಾರನನ್ನು ಕೊಂದವಳು, ಕದ್ದ ಒಡವೆಗಳೊಡನೆ ಸಿಕ್ಕಿ ಬಿದ್ದಿದ್ದಾಳೆ ಎಂದರು. ಮಗನ ಮರಣದ ದುಃಖದಿಂದ ವಿಚಾರ ಮಾಡದೆ ಕಾಶಿರಾಜ ಇವಳ ತಲೆಯನ್ನು ಕತ್ತರಿಸಿ ಹಾಕಿ ಎಂದು ಆಜ್ಞಾಪಿಸಿದ. ದೂತರು ಚಂದ್ರಮತಿಯನ್ನು ಕರೆದುಕೊಂಡು ಹೋಗಿ ವೀರಬಾಹುವಿಗೆ ಒಪ್ಪಿಸಿ ರಾಜನ ಆಜ್ಞೆಯನ್ನು ತಿಳಿಸಿದರು. ವೀರಬಾಹು ತನ್ನ ಸೇವಕ ಹರಿಶ್ಚಂದ್ರನಿಗೆ ಈ ಕೆಲಸ ಒಪ್ಪಿಸಿದ. ಚಂದ್ರಮತಿಯನ್ನು ಸ್ಮಶಾನಕ್ಕೆ ಕರೆತಂದರು. ತನ್ನ ನನ್ನ ಹೆಂಡತಿಯನ್ನು ನಾನೇ ಕೈಯಿಂದ ಕೊಲ್ಲಬೇಕಾಯಿತೆ ಎಂದು ಹರಿಶ್ಚಂದ್ರ ಕ್ಷಣಕಾಲ ಚಿಂತಿಸಿದ. ಆಗ ಚಂದ್ರಮತಿ, ಸ್ವಾಮಿ, ನಿಮ್ಮ ಕೈಯಿಂದಲೇ ಮುತ್ತೈದೆಯಾಗಿ ಪ್ರಾಣಬಿಡುವ ಭಾಗ್ಯ ನನಗೆ ಒದಗಿದೆ. ನಿಮ್ಮ ಕರ್ತವ್ಯವನ್ನು ಮಾಡಿ ಮುಂದಿನ ಜನ್ಮದಲ್ಲೂ ನಿಮ್ಮ ಸೇವೆಯ ಅವಕಾಶ ನನಗೆ ಸಿಗಲಿ ಎಂದು ಹೇಳಿ ತಲೆ ಬಾಗಿಸಿ ಕುಳಿತಳು. ಹರಿಶ್ಚಂದ್ರ ಕೈಯಲ್ಲಿ ಕತ್ತಿ ಹಿಡಿದು ನಿಂತಿದ್ದಾನೆ. ವಿಶ್ವಾಮಿತ್ರರು ಬಂದರು. ಹರಿಶ್ಚಂದ್ರ, ಎಂತಹ ಕೆಲಸ ಮಾಡುತ್ತಿರುವೆ? ಧರ್ಮಪತ್ನಿಯನ್ನು ಯಾರಾದರೂ ಕೊಲ್ಲುವರೇ? ಛೇ, ಬಿಡು, ರಾಜ್ಯಕ್ಕೆ ಬಾ, ಪುನಃ ನಿನ್ನ ರಾಜ್ಯವನ್ನು ನಿನಗೆ ಬಿಟ್ಟು ಕೊಡುತ್ತೇನೆ. ನನ್ನ ಹೆಣ್ಣು ಮಕ್ಕಳನ್ನು ಮದುವೆಯಾಗಿ ಸುಖವಾಗಿರು. ರಾ ಕಾಶಿರಾಜನಿಗೆ ಹೇಳಿ ಇವಳನ್ನು ಕ್ಷಮಿಸುವಂತೆ ಹೇಳುತ್ತೇನೆ. ಈ ಕಾರ್ಯವನ್ನು ಬಿಡು ಎಂದರು.
ಹರಿಶ್ಚಂದ್ರನು, ಪೂಜ್ಯರೇ, ನಾನು ವೀರದಾಸನು. ಇವಳು ರಾಜಪುತ್ರನನ್ನು ಕೊಂದು ಅಪರಾಧಿನಿ. ನನ್ನ ಸ್ವಾಮಿಯ ಆಜ್ಞೆಯಂತೆ ಕೊಲ್ಲುತ್ತಿದ್ದೇನೆ. ಕೊಟ್ಟ ಮಾತಿಗೆ ತಪ್ಪಲಾರೆ ಎಂದು ಹೇಳಿ ಕತ್ತಿ ಎತ್ತಿದನು. ಯಾರೋ ತನ್ನ ಕೈ ಹಿಡಿದಂತೆ ಆಯಿತು. ಹಿಂತಿರುಗಿ ನೋಡಿದ. ತನ್ನ ಗುರುಗಳಾದ ವಸಿಷ್ಠ ಮಹರ್ಷಿಗಳು ಕೈ ಹಿಡಿದಿದ್ದಾರೆ. ಹರಿಶ್ಚಂದ್ರ ಅವರಿಗೆ ನಮಸ್ಕರಿಸಿದ. ವರಿಷ್ ವಸಿಷ್ಠರು, ಹರಿಶ್ಚಂದ್ರ, ನಿನ್ನ ಈ ಕಾರ್ಯವನ್ನು ನಿಲ್ಲಿಸು, ಚಿಂತೆಯನ್ನು ಬಿಡು. ದೇವತೆಗಳು ನಿನ್ನ ಸತ್ಯನಿಷ್ಠೆಯನ್ನು ಪರೀಕ್ಷಿಸಿದರು. ವಿಶ್ವಾಮಿತ್ರರನ್ನು ಸ್ವರ್ಗಲೋಕದಿಂದ ಕಳುಹಿಸಿದ್ದು ಇದಕ್ಕಾಗಿಯೇ. ನೀನು ಜಯಶೀಲನಾದೆ, ನಿನ್ನ ರಾಜ್ಯಕ್ಕೆ ನಡೆ ಎಂದು ನುಡಿದರು. ವಿಶ್ವಾಮಿತ್ರರು, ಹರಿಶ್ಚಂದ್ರ, ಇನ್ನು ಏಕೆ ಯೋಚಿಸುವೆ? ಇದೆಲ್ಲ ನಿನ್ನನ್ನು ಪರೀಕ್ಷಿಸಲು ಆಡಿದ ನಾಟಕ. ದೇವತೆಗಳೇ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಯಮಧರ್ಮರಾಯನೇ ವೀರಬಾಹು, ಅಗ್ನಿಯೇ ಕಾಲ ಕೌಶಿಕ, ರೋಹಿತಾಶ್ವ ರಾಜ್ ಕಾಶಿರಾಜಕುಮಾರ ಸತ್ತಿಲ್ಲ. ಇದನ್ನೆಲ್ಲ ನಾನು ಯೋಗಶಕ್ತಿಯಿಂದ ಮಾಡಿದೆ. ಈ ಅಗ್ನಿ ಪರೀಕ್ಷೆಯಲ್ಲಿ ನೀನು ಜಯಶೀಲನಾದೆ. ನಿನ್ನ ಸತ್ಯನಿಷ್ಠೆ ಲೋಕದಲ್ಲೆಲ್ಲ ಹರಡಿ ಶಾಶ್ವತವಾಗಿ ಉಳಿಯುವುದು. ನಿನಗೆ ಶುಭವಾಗಲಿ ಎಂದು ನುಡಿದರು. ಹರಿಶ್ಚಂದ್ರ ಚಂದ್ರಮತಿ ಲೋಹಿತಾಶ್ವನೊಡನೆ ಅಯೋಧ್ಯೆಗೆ ಕೋಸಲದ ರಾಜಧಾನಿ ಹಿಂತಿರುಗಿ ರಾಜ್ಯಭಾರ ವಹಿಸಿಕೊಂಡ. ದೇವತೆಗಳು ನಡೆಸಿದ ಪರೀಕ್ಷೆಯಲ್ಲಿ ಗೆದ್ದು ಬಂದ ತಮ್ಮ ರಾಜನನ್ನು ಕಂಡು ಮಂತ್ರಿಗಳು ಪ್ರಜೆಗಳು ತುಂಬ ಸಂತೋಷಗೊಂಡರು. ಹರಿಶ್ಚಂದ್ರ ಅಂದಿನಿಂದ ಸತ್ಯ ಹರಿಶ್ಚಂದ್ರನಾದ. ವೀಕ್ಷಕರ, ಕತೆ ಹೇಗಿತ್ತು? ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದ. ಸರ್ವೇ ಜನ ಸುಖಿನೋ ಭವಂತು.